ವೀಕ್ಷಕರೇ ನಮಸ್ಕಾರ, FLASH NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ರಾಣೆಬೆನ್ನೂರು ಮಹಾನಗರದಲ್ಲಿ ವಿಶಿಷ್ಟವಾಗಿ ವಿನೂತನವಾಗಿ ಗಣೇಶನ ಹಬ್ಬವನ್ನು ಆಚರಿಸಿಕೊಂಡು ಬಂದಿರುವ ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆ ಈ ವರ್ಷವೂ ಕೂಡ ವಿಭಿನ್ನವಾಗಿ ಆಚರಣೆ ಮಾಡುತ್ತಾ ಜನರ ಕಣ್ಮನ ಸೆಳೆಯುವಲ್ಲಿ ವಿಭಿನ್ನತೆಯನ್ನು ಮೆರೆದಿದೆ. ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆಯ ಸಂಸ್ಥಾಪಕರಾದ ಪ್ರಕಾಶ್ ಬುರುಡಿಕಟ್ಟಿ ಅವರ ನೇತೃತ್ವದಲ್ಲಿ ಕರ್ನಾಟಕದ ಜನತೆಯನ್ನು ತನ್ನತ್ತ ಸೆಳೆಯುವಂತ ಆರ್ ಎಸ್ ಎಸ್ ಪಥಸಂಚಲನ ನಡೆಸುತ್ತಿರುವ ಮೂರ್ತಿಗಳೊಂದಿಗೆ ಅದ್ಧೂರಿ ಮಂಟಪ ತಯಾರಾಗಿದೆ. ಎಸ್ ವೀಕ್ಷಕರೇ, ರಾಮಕೃಷ್ಣ ಪರಮಹಂಸ ಆಶ್ರಮದ ಪ್ರಕಾಶಾನಂದ ಗುರುಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಇಂದು ಉದ್ಘಾಟನಾ ಸಮಾರಂಭ ನೆರವೇರಿತು. ಹಾಗಾದರೆ ಆ ಸುಂದರ ದೃಶ್ಯಗಳನ್ನು ತಾವು ಕೂಡ ಒಂದ್ಸಾರಿ ನೋಡಿ ಕಣ್ತುಂಬಿಕೊಳ್ಳಿ.
ಏನೈತೆ ಕಳ್ಸಿನ್ರಿ ನೀವು? ನಾ ಹೇಳಿಲ್ರಿ ನಿನ್ನೆ ಫೋನ್ ಮಾಡಿ ಹೇಳ್ಕೇರಿ ಅಂತಂದ. ಬರೇ ಹಿಂಗೆ ಇದು ಮತ್ತು ನೀವು ತಿರ್ಗಾ ಸರಿ ತರಿ, ನಾನು ಈಗ ಐದನೇ ತಾರೀಕಿನ ಮೇಲೆ ನೋಡಿರಿ, ನಾನು ನಾನು ಕಳಿಸ್ಬೇಕಂದ್ರೆ. ಸರಿ ತರಿ, ಕಳಿಸ್ತೀನಿ ತಗೋರಿ.
ರಮಣ್ಣಜಿಯವರ ಒಂದು ಅವರ ಪಾದಗಳ ಕಮಲಗಳಿಗೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಪತ್ರಿಕಾ ಮಾಧ್ಯಮರೇ, ಸಂಘದ ಸ್ವಯಂ ಸೇವಕರೇ, ಜವಾಬ್ದಾರಿ ಹೊಂದಿರತಕ್ಕಂಥ ಎಲ್ಲ ಮುಖಂಡರೇ ಹಾಗೂ ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆಯ ಎಲ್ಲ ಸದಸ್ಯರುಗಳೇ, ಕಾರ್ಯಕರ್ತರೇ, ಅಭಿಮಾನಿಗಳೇ, ಇವತ್ತು ಗಣೇಶನ ಪ್ರತಿಷ್ಠಾಪನೆ ಮಾಡಿ ಆರನೇ ದಿನ, ಅಂದ್ರೆ ಗಣೇಶೋತ್ಸವ ಹಬ್ಬ ಇಪ್ಪತ್ತೇಳನೇ ತಾರೀಕಿಗೆ ಪ್ರತಿಷ್ಠಾಪನೆ ಆಗಬೇಕಾಗಿತ್ತು. ಮಳೆಯ ಕಾರಣದಿಂದ ವಿಳಂಬವಾಗಿ ಇಂದು ಆರನೇ ದಿನಕ್ಕೆ ನಾವು ಈ ಒಂದು ಮಂಟಪವನ್ನು ಸು ರಮಣಜಿ ಹಾಗೂ ಪ್ರಕಾಶಾನಂದ ಮಹಾರಾಜ್ ಗುರುಗಳ ಒಂದು ಅವರ ಒಂದು ಆಶೀರ್ವಾದದಿಂದ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಒಂದು ಮಂಟಪವನ್ನು ನಿರ್ಮಾಣ ಮಾಡಲಿಕ್ಕೆ ಅನೇಕ ನೂರಾರು ಶ್ರಮ ಶ್ರಮಿಕರು ಶ್ರಮಿಸಿದಿಂದ ಇಂಥ ಒಂದು ಮಂಟಪ ನಿರ್ಮಾಣ ಆಗಿದೆ. ಪ್ರಮುಖವಾಗಿ ನಮ್ಮ ಒಂದು ಕಲಾವಿದರಾದಂಥ ಇಂದ್ರ ಕುಮಾರ್ ಅವರು ಈ ಒಂದು ಮಂಟಪವನ್ನು ರೆಡಿ ಮಾಡಲಿಕ್ಕೆ ಬಹಳ ಹಗಲಿರುಳು ಶ್ರಮಿಸಿದ್ದಾರೆ. ಅದೇ ರೀತಿ ಸಂಘ ನಡೆದು ಬಂದ ದಾರಿ, ಈ ಒಂದು ಸಂಘಕ್ಕೆ ಈ ಈ ಒಂದು ಮಂಟಪಕ್ಕೆ ಒಂದು ಹೆಸರು ಕೊಡಬೇಕು ಅಂತ ನಿರ್ಧಾರ ಮಾಡಿದಾಗ ನಮ್ಮ ಮೀಡಿಯಾ ಮಾಸ್ಟರ್ ರಾಘವೇಂದ್ರ ಜಿ ಅವರಿಗೆ ಕರೆ ಮಾಡಿ ಕೇಳಿದ್ವಿ, ಏನಂತ ಇದು ಈ ತರ ಹಿಂಗೆ ನಾವು ಒಂದು ಕಾನ್ಸೆಪ್ಟ್ ಆಗತ್ತೀವಿ, ಇದಕ್ಕೆ ಒಂದು ಏನಾದ್ರೂ ಹೆಸರು ಕೊಡ್ಬೇಕು ಅಂದಾಗ ಶತಮಾನದ ಸಂಘ ಸೂರ್ಯ. ಶತಮಾನದ ಸಂಘ ಸೂರ್ಯ ಅಂತಂದು ಅಂದ್ರೆ ತಮ್ಗೆಲ್ಲ ಅನಿಸ್ಬೋದು, ಶತಮಾನದ ಸಂಘ ಓಕೆ, ಆದ್ರೆ ಸೂರ್ಯ ಯಾಕೆ ಅಂತಂದು. ನಮಗೆ ಅನ್ಸಿದ್ದು ಏನಪ್ಪಾ ಅಂದ್ರೆ, ಈ ದೇಶಕ್ಕೆ, ಈ ರಾಷ್ಟ್ರಕ್ಕೆ, ಈ ಭ- ಭರತ ಖಂಡಕ್ಕೆ ಏನಾದ್ರೂ ಹಿಂದೂಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಅಂತಂದು ಯಾವ್ದಾದ್ರು ಒಂದು ಸಂಘಟನೆ ಅಂದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಯಾಕಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೈದರಿಂದ ಹಿಂದೆ ಈ ಸಂಘ ನಿರ್- ಪ್ರಾರಂಭವಾಗೋದಕ್ಕಿಂತ ಮುಂಚೆ ಹಿಂದೂಗಳಿಗೆ ರಕ್ಷಣೆ ಮಾಡ್ಲಿಕ್ಕೆ ಯಾವ ಒಂದು ಸಂಘಟನೆ ಇದ್ದಿಲ್ಲ. ಇದ್ರೂ ಕೇವಲ ಆ ಒಂದು ಆ, ಪ್ರದೇಶಗಳಿಗೆ ಮಾತ್ರ ಸೀಮಿತವಾಗಿತ್ತು. ಹಾಗಾಗಿ ಆ ಒಂದು ಉದ್ಘಾಟನೆ ಆಗಿದ್ದ ಸಂಘನೇ ಈ ಒಂದು ದೇಶಕ್ಕೆ, ಈ ಒಂದು ರಾಷ್ಟ್ರಕ್ಕೆ ಸೂರ್ಯ ಹೆಂಗ ಉದಯ ಆದ ತಕ್ಷಣ ಬೆಳಕರಿತೈತೆ, ಬೆಳಕಾಗ್ತೈತೆ, ತಮ್ಮ ಎಲ್ಲ ದಿನಚರಿಗಳು ಶುರುವಾಗ್ತವ, ಅದೇ ರೀತಿ ಈ ಸಂಘ ಉದಯ ಆದ ಆಗಿದ್ಮೇಲೆ ಈ ಹಿಂದೂಗಳಿಗೆ ಒಂದು ಪ್ರೇರಣೆ ಹಾಗೂ ಶಕ್ತಿ, ಆ ನಮ್ಮ ಒಂದು ಬೆಂಬಲಕ್ಕಾಗಿ, ಆ, ನಮ್ಮ ರಕ್ಷಣೆಗಾಗಿ ಸಂಘ ಇದೆಯಪ್ಪ ಅನ್ನೋ ಒಂದು ಏನು ಕಲ್ಪನೆ ಬಂತು. ಹಾಗಾಗಿ ಆ ಕಲ್ಪನೆ ಒಂದು ಇಟ್ಕೊಂಡು ಈ ಶತಮಾನದ ಸಂಘ ಸೂರ್ಯ ಅಂತಂದು.
ಸೂರ್ಯಚಂದ್ರರಿಂದಲೇ ನಿನಗೆ ಸಂಕಷ್ಟಹರ ಗಣಪತಿ.
वक्रतुण्ड महाकाय सूर्यकोटि सर्वदा। ॐ गणपतये नमः। ॐ गणपतये।